ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ಯಾರಮ್ಮ ನೀನು? ಏನಾಗಬೇಕಾಗಿತ್ತು? ಹಾಂ?
ನನ್ನ ಹೆಸರು ಸಾವಿತ್ರಿ ಅಂತ ಸರ್. ನನ್ನ ತಂಗಿನ ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ದೀರಲ್ಲ, ಅವಳನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಸರ್.
ತಂಗಿನಾ? ಯಾರಮ್ಮ ನಿನ್ನ ತಂಗಿ? ಹಾಂ, ಏನು ಹೆಸರು?
ಸೇಳಿ ಅಂತ ಸರ್ ಅವಳ ಹೆಸರು. ಅದೇನೋ ಕಳ್ತನ ಮಾಡಿ ಏನೋ ಸಿಗಾಕೊಂಡವಳಂತಲ್ಲ, ಅದಕ್ಕೆ ಅವಳನ್ನ ನೋಡ್ಕೊಂಡು ಹೋಗಕ್ಕೆ ಬಂದೆ.
ಸೇಳಿನ? ಅಯ್ಯೋ, ಅವಳು ದೊಡ್ಡ ಕಳ್ಳಿ ಕಣಮ್ಮ, ಬರೀ ಕಳ್ತನ ಮಾಡದೆ ಅವಳು ಬದುಕು. ಹಾಂ, ಆಲೇನೆ ಎಷ್ಟು ಸಲ ಆಗೈತೋ ಏನೋ ಗೊತ್ತಿಲ್ಲ ಇದು. ಹಾಂ, ಸಿಗಾಕೊಂಡಿರೋದು ಸಿಗಾಕೊಂಡಲೇನೆ ಅದೆಷ್ಟು ಸಲ ಕಳ್ತನ ಮಾಡ್ಯಾಳು ಅಂತನೋ ಗೊತ್ತಿಲ್ಲ. ಹಾಂ, ಇದೆಲ್ಲ ನಿಮ್ಗೆ ಗೊತ್ತೋ ಇಲ್ವೋ?
ಏನೋ ನನ್ನ ತಂಗಿ ಕಳ್ತನ ಮಾಡ್ತಾಳ? ಏನ್ ಹೇಳ್ತಾ ಇದ್ದೀರಾ ಸರ್? ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದಾಳೆ ಅಂತ ಅನ್ಸುತ್ತೆ ಸರ್. ಅವಳೇನ್ ಕಳ್ಳಿ ಅಲ್ಲ, ಅವಳು ಒಳ್ಳೆಯವಳು ಸರ್.
ಏನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಕಳ್ತನ ಮಾಡದೆ ಅವಳ ಕಸುಬು. ಹಾಂ, ಅವಳ ಆಲೇನೆ ಇದಾಲೇನೆ ಮೂರನೇ ಸಲ ಇಲ್ಲಿಗೆ ಬರ್ತಾ ಇರೋದು ಜೈಲಿಗೆ. ಹಾಂ, ನಿನಗೆ ಗೊತ್ತಿಲ್ವಾ ಇದೆಲ್ಲನ?
ಇಲ್ಲ ಸರ್, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆನ. ನನ್ನ ತಂಗಿ ಒಳ್ಳೆಯವಳು ಸರ್. ಅವಳು ಯಾರೋ ಜೊತೆಗಿದ್ದಾಳಂತಾಳಲ್ಲ ಇನ್ನೊಬ್ಳು ಶಿಲ್ಪ, ಅವಳೇ ಕಳ್ಳಿ. ಅವಳೇನೆ ನನ್ನ ತಂಗಿನ ಇಲ್ಲದೆಲ್ಲ ಆಸೆ ತೋರಿಸಿ ಕರ್ಕೊಂಬಂದು ಸಿಗಾಕ್ಸಿರೋದು ಸರ್. ನನ್ನ ತಂಗಿ ತುಂಬಾ ಒಳ್ಳೆಯವಳು ಸರ್. ಅವಳು ಅಂತವಳಲ್ಲ, ಬಿಟ್ಬಿಡ್ರಿ ಅವಳನ್ನ. ಅವಳನ್ನ ಯಾಕೆ ಒಳಗೆ ಹಾಕಿದ್ರೆ? ಆ ಶಿಲ್ಪನ್ ಬೇಕಂದ್ರೆ ಎಷ್ಟು ದಿನ ಬೇಕಂದ್ರೂ ಒಳಗೆ ಹಾಕ್ರಿ, ನನ್ನ ತಂಗಿನ ಬಿಡ್ರಿ ಸರ್, ಅವಳು ತುಂಬಾ ಒಳ್ಳೆಯವಳು.
ಸುಮ್ಮನಿರಮ್ಮ, ಅವಳೇ ದೊಡ್ಡ ಕಳ್ಳಿ, ಅವಳಿಂದಾನೇ ಆ ಶಿಲ್ಪ ಅನ್ನೋ ಹುಡುಗಿನೂ ಕಳ್ತನ ಮಾಡೋದು ಕಲ್ತ್ಕೊಂಡು ಸಿಗಾಕೊಂಡು ಬಂದಿರೋದು. ಹಾಂ, ನಿನ್ ತಂಗಿ ಬಗ್ಗೆ ನಿನಗೆ ಗೊತ್ತಿಲ್ವಲ್ಲಮ್ಮ? ತಂಗಿ ತಂಗಿ ಅಂತ ಹೇಳ್ಕೊಂಬತ್ತೀಯಲ್ಲ. ಹಾಂ, ಅವಳೆಂತ ದೊಡ್ಡ ಕಳ್ಳಿ ಅಂತನ ನಮಗೆ ಗೊತ್ತು, ಪೊಲೀಸ್ನವ್ರಿಗೆ. ನಿಮ್ಗೇನಮ್ಮ ಗೊತ್ತು?
ಸರ್, ಅವಳು ಕಳ್ತನ ಮಾಡೋದು ಎಲ್ಲ ನನಗೆ ಗೊತ್ತಿರಲಿಲ್ಲ ಸರ್. ಗೊತ್ತಿದೆ, ನಾನು ಬುದ್ಧಿ ಹೇಳ್ತಿದ್ದೆ ಸರ್ ಅಂತ ಅದೆಲ್ಲ ಮಾಡೋದು ತಪ್ಪು ಅಂತನ. ಈಗ ಅವಳನ್ನ ಮಾತಾಡಿಸ್ಬೇಕು ಸರ್. ಸ್ವಲ್ಪ ಮಾತಾಡ್ಸಕ್ಕೊಂದು ಅವಕಾಶ ಮಾಡಿಕೊಡಿ ಸರ್. ಹಿಂಗೆಲ್ಲ ಮಾಡಬೇಡ ಅಂತ ಬುದ್ಧಿ ಹೇಳಿ ಬರ್ತೀನಿ.
ಹೌದಾ? ನಿನಗೊಂದು 10 ನಿಮಿಷ ಅಷ್ಟೇ ಟೈಮು, ಬೇಗ ಹೋಗಿ ಮಾತಾಡ್ಸ್ಕೊಂಡ್ ಬಂದ್ಬಿಡ್ಬೇಕು. ಹಾಂ, ಅಲ್ಲೇ ಒಳಗಡೆ ಇದ್ದಾರೆ, ಹೋಗಿ ಮಾತಾಡ್ಸೋಗ್ರಿ.
ತುಂಬ ಉಪಕಾರ ಆಯಿತು ಸರ್. ಸರಿ, ಮಾತಾಡ್ಕೊಂಡು ಬೇಗ ಬರ್ತೀನಿ ಸರ್. ಏ ಶಿಲ್ಪಿ, ಬಿಡು, ನೀನು ಎಷ್ಟತ್ರ ಅಷ್ಟೇನೆ. ಸಿಗಾಕೊಂಡ್ಮೇಲೆ ಅನುಭವಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಹಿಂಗೆ ಅಳ್ತಾ ಕುತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಿನಗೇನು, ನಿನಗೆ ಜೈಲು ಒಂದೇ ಮನೇನು ಒಂದೇ, ನಿನಗೇನು ಅನ್ಸಲ್ಲ. ಆದ್ರೆ ಮರ್ಯಾದಿಂದ ಜೀವನ ಮಾಡಿರೋಳು ನಾನು, ನನಗೆ ಎಷ್ಟು ಬೇಜಾರಾಗ್ತೈತೆ ಗೊತ್ತಾ? ಥೂ, ನಾನೇನೋ ಮಾಡಕ್ ಹೋಗಿ ನಾನೇ ತಗ್ಲಾಕಣಂಗಾಯ್ತು. ಅದಕ್ಕೆ ಮತ್ತೆ ಹೇಳೋದು, ಇನ್ನೊಬ್ರಿಗೆ ಕೆಟ್ಟದ್ ಮಾಡಕ್ ಹೋದ್ರೆ ಅದು ನಮಗೆ ಕಿರಿಕೆ ಮತ್ತೆ ಅಂತಾನ. ಹಾ, ನಾನು ಸಿಗಾಕ್ಸಿ ನೀನ್ ತಪ್ಪಿಸ್ಕೋಬೇಕು ಅಂತ ಹೇಳಿ ಏನೇನೋ ಪ್ಲಾನ್ ಮಾಡಿ ನನ್ನ ಪುಸ್ಲಾಯ್ತಿ ಮಸ್ಕ ಹೊಡೆದು ಕಳ್ತನ ಮಾಡಕ್ಕೆ ಕರ್ಕೊಂಡು ಹೋಗಿದ್ದೆ. ನಾನು ಹೆಂಗೋ ಬಿಟ್ಟು ಸುಮ್ಮನಾಗಿದ್ದೆ. ಹಾ, ಇವಾಗ ನೋಡು, ಇಬ್ರು ಸಿಗಾಕಣಂಗಾಯ್ತು. ಈಗ ಅನುಭವಿಸ್ಬೇಕು ಅಷ್ಟೇನೆ, ಏನು ಮಾಡಕ್ಕಾಗಲ್ಲ. ನಿನಗೇನು ಅನ್ಭವಿಸ್ ರೂಢಿ ಐತೆ, ನನಗೆ ಹೋದ್ಸಲ ಬಂದಾಗ್ಲೇನೆ ಎಷ್ಟೊತ್ತಿ ಮನೆಗೆ ಹೋಗ್ತೀನೋ ಅನ್ನಿಸ್ತಿತ್ತು. ಇವಾಗ ಮತ್ತೆ ಜೈಲಿಗೆ ಬಂದಂಗಾಯ್ತು. ಅಯ್ಯೋ.
ಸೇಳಿ, ಸೇಳಿ. ಅಕ್ಕ, ಅಕ್ಕ, ನೀನಾ? ಅಯ್ಯೋ, ನೀನ್ ಇಲ್ಲಿಗೆ ಬತ್ತೀಯ ಅಂದ್ರೆ ನನಗೆ ನಂಬಕ್ಕೆ ಆಗ್ತಿಲ್ಲ ಅಕ್ಕ. ಸೇಳಿ, ಇವ್ರು ನಿಮ್ಮ ಅಕ್ಕಯ್ಯನ? ಹ್ಞೂ ಕಣೆ ಶಿಲ್ಪ, ನಮ್ಮ ಅಕ್ಕಯ್ಯನೇ, ಸಾವಿತ್ರಿ ಅಂತ. ನಾನೊಂದು ಸ್ವಲ್ಪ ದಿನ ಇವ್ರ ಮನೆಗೆ ಇದ್ದಿದ್ದು ಅವಾಗ. ಅದೇ ನಾನು ಜಗಳ ಮಾಡ್ಕೊಂಡು ಹೋದ್ನಲ್ಲ, ಅವಾಗ ಇವಳ ಮನೆಗೆ ಇದ್ದೆ. ಆಮೇಲೆ ಏನೋ ಒಂದು ಸ್ವಲ್ಪ ಜಗಳ ಮಾಡ್ಕೊಂಡು ಇವ್ರ ಮನೆಯಿಂದನೂ ಬಿಟ್ಟು ಅಲ್ಲಿಗೆ ಬಂದೆ. ಆದರೆ ಏನು ಮಾಡೋದು, ಈಗ ನಿನ್ನ ಮಾತು ಕೇಳಿ ಕಳ್ತನ ಮಾಡಿ ತಿರ್ಗಾ ಜೈಲಿಗೆ ಬಂದಂಗಾಯ್ತು. ನಮ್ಮ ಅಕ್ಕಯ್ಯ. ಅಕ್ಕ, ನನ್ನ ಮೇಲೆ ನಿನಗಿನ್ನ ಸಿಟ್ಟೋಗಿಲ್ವೇನೋ? ನನ್ನ ಬಿಡ್ಸೋರು ಯಾರೂ ಇಲ್ಲ, ನಮ್ಮ ಅಣ್ಣಗೂ ಯಾರು ವಿಷಯ ತಿಳಿಸಲ್ಲ ಅಂತ ಅನ್ಕೊಂಡಿದ್ದೆ. ಹೆಂಗೋ ನೀನಾದ್ರೂ ಬಂದಿಲ್ಲ. ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಡು ಹೋಗಕ್ಕ. ಬಿಡ್ತಾರೆ ನೀ. ಈ ಪೊಲೀಸ್ನ ನೋಡಿದ್ರೆ ದೊಡ್ಡ ಕಳ್ಳಿ ಅವಳು, ಹಂಗೆ ಹಿಂಗೆ, ನಿಮಗೆ ಗೊತ್ತಿಲ್ವಾ ಅಂತಂದ್ರು. ನಾನು ಗೊತ್ತಿದ್ರು ಗೊತ್ತಿಲ್ಲ ಸರ್, ಅವಳು ಅಂತವಳಲ್ಲ, ಹಂಗೆ ಹಿಂಗೆ ಅಂತಂದೆ. ಬಿಡ್ತಾರೆ ನಿನ್ನ? ಹಾಂ, ಅಯ್ಯೋ ಬಿಡ್ತಾರೆ ಕಣಕ್ಕ. ಇದೇನೇನು ಕೊಲೆ ಕೇಸಲ್ಲ ಅಥವಾ ಏನಾನ ಯಾತನ ಕಾಲು ಕೈ ಯಾತನ ತೆಗ್ದಿರೋ ಅಂತ ಕೇಸಲ್ಲ. ಕಳ್ತನದ ಕೇಸ್ ಅಂದ್ರೆ ಬಿಡ್ತಾರೆ. ನಾನು ಎಷ್ಟು ಸಲ ಇಂಥವೆಲ್ಲ ಮಾಡಿ ಒಳಕ್ ಬಂದು ಹೊರಗೆ ಹೋಗಿಲ್ಲ ಹೇಳು? ಹಾ, ಸುಮ್ಮನೆ ಹಂಗೆ ಎದುರಿಸ್ತಾರೆ ಅಷ್ಟೇನೆ ಪೊಲೀಸ್ನವರು. ಬಿಡ್ತಾರೆ. ಏನಾದ್ರೂ ಮಾಡಿ ನಾನು ಬಿಡಿಸ್ಕೊಂಡು ಹೋಗಕ್ಕ. ಸರಿ ಸರಿ ಆಯ್ತು, ನೋಡೋಣ, ಪ್ರಯತ್ನ ಮಾಡ್ತೀನಿ ಬಿಡಿಸ್ಕೊಂಡು ಹೋಗಕ್ಕೆ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನಿನ್ನ ಗಂಡ ಏನೇ ಹಂಗೆ ಬೈತಾನೆ ನಿಮ್ಮಿಬ್ರು. ಮನೆ ಆಡ್ರು ಹೋಗಿ ಅವ್ರೆ ಕಳ್ತನ ಮಾಡಕ್ ಹೋಗಿ ಮನೆ ಸಿಗಾಕೊಂಡವ್ರೆ, ನಾನು ಯಾಕೆ ಏನು ಮಾಡ್ಲಿ, ನನಗೂ ಅವ್ರ ಸಂಬಂಧನೇ ಇಲ್ಲ, ಹಂಗೆ ಹಿಂಗೆ ಅಂತಂದ. ನಾನು ನಿಮ್ಮ ಅಂತಕ್ಕೆ ಹೋಗಿದ್ದೆ, ಆವಾಗಲೇ ನನಗೂ ವಿಷಯ ಗೊತ್ತಿದ್ದು ನೀವು ಜೈಲಾಗಿದ್ದೀರಾ ಅಂತನ, ಅದಕ್ಕೆ ಇಲ್ಲಿ ಬಂದೆ. ಇವಳ ಜೊತೆಗೆ ಸೇರಕ್ ಹೋಗ್ಬೇಡ, ಇನ್ಮೇಲಾದ್ರೂ ಕಳ್ತನ ಬಿಟ್ಟು ನ್ಯಾವೇ ದುಡ್ಡು ತಿಮ್ಮತ್ ಕಲ್ತ್ಕ. ಬಿಡಿಸ್ತೀನಿ, ಏನಾನ ಪ್ರಯತ್ನ ಪಟ್ಟು ಇನ್ಮೇಲೆ ಕಳ್ತನ ಮಾಡಕ್ ಹೋಗ್ಬೇಡ, ಸಾಕು. ಇಷ್ಟು ದಿನ ಕಳ್ತನ ಸುಲಿಗೆ ಅದು ಇದು ಅಂತೇಳಿ ಮಾಡ್ಕೊಂಡು ಆಗಲಾಗ್ಲ ಜೈಲಿಗೆ ಬರೋದು ಹೋಗೋದು ಬಿಡಿಸೋದು ಇದೇ ಆಯ್ತು ನಿನ್ ಜೀವನ ಎಲ್ಲನ. ಇನ್ಮೇಲಾದ್ರೂ ಸುಖವಾಗಿರು, ಇವಳು ಇಲ್ಲೇ ಇರ್ಲಿ. ನಿನ್ ಗಂಡ ಒಳ್ಳೆಯವನೇನೆ, ಕುಡ್ಕ ಉಳಿಸಲ್ಲ ಅಷ್ಟೇನೆ. ಹೋಗಿ ಹೋಗಿ ಇವಳನ್ನ ಕಟ್ಕೊಂಡು ನಿನ್ ಸಂಸಾರ ಹಾಳು ಮಾಡ್ದ ಅವನು. ಇನ್ಮೇಲಾದ್ರೂ ಇವಳು ಜೈಲ್ನಾಗಿರ್ತಾಳೆ, ನಿನ್ ಬಿಡಿಸ್ಕೊಂಡು ಹೋಗ್ತೀನಿ, ನಿನ್ ಗಂಡನ ಜೊತೆಗೆ ಸುಖವಾಗಿರು ಹಂಗ. ಗಂಡನ ಒಳ್ಳೆಯವನ್ ಮಾಡ್ಕೊಂಡು ಕುಡಿಯೋದ್ ಬಿಡಿಸು, ಹೆಂಗಾದ್ರೂ ಮಾಡಿ. ಬಿಡಿಸ್ಬಿಟ್ಟು ಗಂಡನ ಜೊತೆಗೆ ಚೆನ್ನಾಗಿರೋದ್ ಕಲ್ತ್ಕ. ಈ ಕಳ್ತನ ಗಿಳ್ತನ ಮಾಡಕ್ ಹೋಗ್ಬೇಡ. ತೀರಾ ಕೂಲಿನೋ ನಲಿನೋ ಮಾಡ್ಕೊಂಡು ಏನಾನ ಮಾಡ್ಕೊಂಡು ಜೀವನ ಮಾಡು. ತೀರಾ ಜನಗಳ ತಾಗ ಸಾಲ ಇಸ್ಕೊಂಡು ಜೀವನ ಮಾಡು. ಇಂಥ ಕಾಳ ಕೆಲಸ ಮಾಡಕ್ ಹೋಗ್ಬೇಡ. ಸಾಲ ಇಸ್ಕೊಂಡ್ರೆ ಯಾರು ಕೇಳಿರಿ ಇವತ್ತಲ್ಲ ನಾಳೆ ಕೊಡ್ತೀನಿ ಅಂತ ಹೇಳ್ಬೋದು. ಈ ಕಳ್ತನ ಮಾಡಿ ಸಿಗಾಕೊಂಡ್ರೆ ತಪ್ಪಿಸ್ಕೊಂಡ್ ಬರೋದು ಕಷ್ಟ ಐತಿ. ಸರಿ ಅಕ್ಕ ಆಯ್ತು, ಹಂಗೆ ಮಾಡ್ತೀನಿ ಹೇಳು. ನನ್ನೇ ನೋಡು, ತೀರಾ ದುಡ್ಡಿಲ್ದಾಗ ಯಾರ್ತಗಾದ್ರೂ ಏನಾನ ಸುಳ್ಳು ಹೇಳಿ ದುಡ್ಡು ಇಸ್ಕೊಂತೀನಿ. ತೀರಾ ಅವ್ರು ಹಂಗೆ ಕೇಳಿದ್ರೆ ಜೋರ್ ಮಾಡ್ಬೋದು, ಇವತ್ತಿಲ್ಲ ನಾಳೆ ಕೊಡ್ತೀವಿ ಅಂತಾನ. ಹಿಂಗ್ ಕಳ್ತನ ಮಾಡಿ ಸಿಗಾಕೊಂಡ್ರೆ ಜೋರ್ ಮಾಡಕ್ಕಾಗಲ್ಲ, ಏನೂ ಇಲ್ಲ. ಅನುಭವಿಸ್ಬೇಕಾಗುತ್ತೆ. ಇನ್ಮೇಲಾದ್ರೂ ಈ ಕಳ ಕೆಲಸ ಬಿಟ್ಬಿಡು, ಹಂಗ ಬಿಡಿಸ್ಕೊಂಡು ಹೋಗ್ತೀನಿ, ಎಲ್ಲಾದ್ರೂ ದುಡ್ಡು ಹಂಚಿ ಬರ್ತೀನಿ ನಾನು. ಅಯ್ಯೋ ದೇವ್ರಿ, ಈ ಸೇಳಿನ ಬಿಡ್ಸಕ್ಕೂ ಇವ್ರ ಅಕ್ಕ ಬಂದು ನನ್ನ ಯಾರು ಬಿಡಿಸ್ತಾರಪ್ಪ? ಹೋದ್ಸಲ ಏನೋ ನಮ್ಮ ಅತ್ತೆ ಹೆಂಗೋ ಬಂದು ದುಡ್ಡು ಹಂಚಿ ಬಿಡಿಸ್ಕೊಂಡು ಹೋತು. ಈಗ ಇವಳು ಹೋದ್ರೆ ನಾನಿಲ್ಲಿ ಒಂಟಿ ಪಿಶಾಚಿ ತರ ಇರ್ಬೇಕಾ? ಅಯ್ಯೋ, ಏನ್ ಮಾಡ್ಲಿ ಈಗ?
ಅಕ್ಕ, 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 ನನ್ನ ಬಿಡ್ಸಕ್ಕ ಹೆಂಗಾದ್ರೂ ಮಾಡಿ. ಹಾ, ಬೇಕಂದ್ರೆ ಹೊರಕ್ ಬಂದಾಗ ಅದು ಎಷ್ಟು ಖರ್ಚಾಗೈತೋ ಅಷ್ಟು ದುಡ್ಡುನು ನಾನೇ ನಿಮ್ಗೆ ಎಲ್ಲಾದ್ರೂ ಒಂದ್ಸಿ ಕೊಡ್ತೀನಿ. ದಯವಿಟ್ಟು ನನ್ನ ಬಿಡಿಸ್ಕೊಂಡು ಹೋಗಕ್ಕ ನಿಮ್ಮ ತಂಗಿ ಜೊತೆಗೆ. ದಯವಿಟ್ಟು ಇದೊಂದು ಸಹಾಯ ಮಾಡಕ್ಕ ಅಕ್ಕ, ಅಕ್ಕ. ಸಹಾಯನ? ನಿನ್ನ ನೀನ್ ಬಿಡಿಸ್ಕೊಂಡು ಹೋದ್ರೆ ನನ್ನ ತಂಗಿ ಜೀವನ ಹಾಳಾಗೋಗುತ್ತೆ. ಹಾ, ನೀನು ಅವ್ನು ಹೀರೋನ್ ಮದ್ವೆ ಆಗಿದೆಯಲ್ಲ, ಆ ಮನೆಗೆ ಬಂದು ಸೇರ್ಕಂತ್ಯ. ಅವಾಗ ನಿಮ್ಮಿಬ್ರು ಕಾಡ್ತಿಂದ ಅವ್ನು ಕುಡ್ದು ಬಂದು ಗಲಾಟೆ ಮಾಡ್ತಾನೆ. ಅವಾಗ ನನ್ನ ತಂಗಿ ಜೀವನನೇ ಹಾಳಾಗೋಗೋದು. ನೀನ್ ಇಲ್ಲೇ ಇದ್ರೆ ನನ್ನ ತಂಗಿ ಚೆನ್ನಾಗಿರ್ತಾಳೆ ಗಂಡನ ಜೊತೆಗೆ. ನೀನ್ ಬಿಡಿಸ್ಕೊಂಡು ಹೋಗಲ್ಲ ನಾನು, ನನ್ನ ತಂಗಿನ ಮಾತ್ರನ ಬಿಡಿಸ್ಕೊಂಡು ಹೋಗ್ತೀನಿ. ನೀನ್ ಇಲ್ಲೇ ಇರು. ಹೂನಕ್ಕ, ನಾನು ಆಲೇನೆ ಬಿಟ್ಟು ಸುಮ್ಮನಾಗಿದ್ದೆ. ಕಳ್ತನ ಮಾಡೋದ್ ಬೇಡ, ಏನು ಬೇಡ ಅಂತಾನ. ನನ್ನ ಸಿಗಾಕ್ಸಕ್ಕೋಸ್ಕರನೇ ಇವಳು ನನ್ನ ಹತ್ರ ಒಳ್ಳೆ ಒಳಮಂಗ್ ನಾಟಕ ಮಾಡಿ ಕಳ್ತನ ಮಾಡಕ್ ಕರ್ಕೊಂಡೋಗಿ, ಅದನ್ನು ಈ ತಂಗಿನ, ಇವಳು ತಂಗಿನ ಕೊಡ್ಬೇಕಾಗಿರೋ ಮನೆಗೆ ಕರ್ಕೊಂಡೋಗಿ ಇವಳೆ ಕಳ್ತನ ಮಾಡಕ್ಕೆ. ಪಾಪ ಆ ಹುಡ್ಗಿದು ಮದ್ವೆ ನಿಂತೋಯ್ತೋ ಏನೋ ಗೊತ್ತಿಲ್ಲ ಇವಳಿಂದನ. ಸೇಳಿ, ಅದು ನನ್ನ ತಂಗಿ ನಮ್ ಕೊಡೋ ಮನೆ ಅಂತ ನನಗೇನ್ ಗೊತ್ತಿತ್ತು ಹೇಳು? ನಾನು ಏನೋ ಅಂದ್ಕೊಂಡಿದ್ದೆ, ಅದಿನ್ನೇನೋ ಆಗೋಯ್ತು ಬಿಡು. ನಿಮ್ಮ ಅಕ್ಕಗೆ ಹೇಳಿ ಹೆಂಗಾದ್ರೂ ಮಾಡಿ ನನ್ನ ಬಿಡಿಸ್ಕೊಂಡು ಹೋಗಕ್ಕೆ. ದಯವಿಟ್ಟು ಬೇಕಂದ್ರೆ ಒಂದ್ 100 ರೂಪಾಯಿ ಜಾಸ್ತಿನೇ ಕೊಡ್ತೀನಿ ದುಡ್ಡ ಹೊರಗೆ ಬಂದ್ಮೇಲೆ. ಅಕ್ಕ, ಅಕ್ಕ, ನನ್ನ ಬಿಡಿಸ್ಕೊಂಡು ಹೋಗಕ್ಕ. ನೀನು ಮಾತ್ರ ಬಿಡಿಸಲ್ಲ, ನನ್ನ ಇವಳನ್ನೇ ಹೆಂಗ್ ಬಿಡಿಸ್ಕೊಂಡು ಹೋದಂತ ನನಗೆ ಚಿಂತೆ ಆಗೈತೆ. ಇನ್ ನಿನ್ನೆ ನಿನಗೆ ಬಿಡಿಸ್ಕೊಂಡು ಹೋಗಕ್ಕೆ ನಾನ್ ದುಡ್ಡು ಎಲ್ಲಿಂದ ತರಣ? ಜಮೀನ್ ತರಕ್ಕೆ ನಾನ್ ತಗಂತೂ ಇಲ್ಲ. ಹಾ, ನಾನು ಇವಾಗ ಯಾರ ತಗಾದ್ರೂ ಏನನ್ನ ಸುಳ್ಳು ಹೇಳಿ ಸಾಲ ಇಸ್ಕೊ ಬರ್ಬೇಕು ಇವಳು ಬಿಡಿಸ್ಕೊಂಡು ಹೋಗಕ್ಕೆ ಅಷ್ಟೇ. ನನ್ನ ತಮ್ಮ ಎಲ್ಲ ಇದಾನೋ ಏನೋ, ಅವನ್ನೇ ಹುಡುಕಿ ಅವನ ಹತ್ರನೇ ದುಡ್ಡು ಇಸ್ಕೋಬೇಕು. ಹಾ, ಅವನು ಯಾಕಮ್ಮ ಊರ್ ಕಡೆಗೆ ಬಂದಿಲ್ಲ, ಇವಳು ಬರ್ಲಿಲ್ವಲ್ಲ ಅಂತ ನಾನು ಹುಡುಕಿ ಬಂದೆ ಅಷ್ಟೇನೆ. ಹಾ, ನೀನ್ ಬಿಡ್ಸಕ್ ನನ್ ತಗ ದುಡ್ಡಿಲ್ಲಮ್ಮ. ನೀನ್ ಹೆಂಗಾದ್ರೂ ಮಾಡ್ಕೊಂಡು ಹೋಗು. ನಿಮ್ ಸಂಬಂಧಿಕರು ಯಾರನ್ನ ಇದ್ರೆ ಹೇಳು, ಬಿಡಿಸ್ಕೊಂಡು ಹೋಗ್ಲೆ. ನನಗೇನಾಗಲ್ಲ. ನನಗೆ ಇವಳಿಗೆ ಬಿಡಿಸ್ಕೊಂಡು ಹೋಗಿ ದುಡ್ಡು ಹಂಚದಂತ ನನಗೆ ಚಿಂತೆ ಆಗೈತೆ. ಅಕ್ಕ, ನೀ ಇವಳ ಬಗ್ಗೆ ನೀನೇ ತಲೆ ಕೆಡಿಸ್ಕೋಬೇಡ, ಹೋಗು. ಹಾ, ನನ್ನೊಬ್ಬಳನ್ನ ಬಿಡಿಸು ಸಾಕು. ಇವಳಿಲ್ಲೇ ಜೈಲ್ನಾಗೆ ಇರ್ಲಿ ಅವಳು, ಇನ್ನೊಂದೆರಡು ದಿವಸ ಬುದ್ಧಿ ಬರುತ್ತೆ. ಸರಿ ಕಣೆ, ಸರಿ ಬರ್ತೀನಿ. ಹಾ ಸರಿ ಆಯ್ತಕ್ಕ, ಆದಷ್ಟು ಬೇಗ ಬಾ. ಡಂಕಣ ಡಕ್ಕಣಕಣ ಡಕ್ಕಣಕಣ ಡಂಕಣಕಣ. ಶಿಲ್ಪ, ನೀನು ಇಲ್ಲೇ, ಇನ್ಮೇಲೆ ನಾನು ಹೋಗ್ತೀನಿ. ನಮ್ಮ ಅಕ್ಕಯ್ಯ ನಾಳೆ ನಡೆದ್ರಾಗೆ ಬಿಡಿಸ್ಕೊಂಡು ಹೋಗ್ತಾಳೆ ನನ್ನ. ಲೇ ಸೇಳಿ, ನನ್ನೊಬ್ಬಳನ್ನ ಇಲ್ಲಿ ಬಿಟ್ಟು ಹೋಗ್ತಿದ್ದೀನಿ. ಹಾ, ಎಷ್ಟೇ ಆಗ್ಲಿ ನಾವಿಬ್ರು ಅಕ್ಕ ತಂಗಿರಿದ್ದಂಗೆ ತಾನೇ. ಹಾ, ನನ್ನನ್ನು ಬಿಡಿಸ್ಕೊಂಡು ಹೋಗೆ ಹೆಂಗಾದ್ರೂ ಮಾಡಿ. ಅಯ್ಯೋ, ನನಗೆ ಇವಾಗ ಯಾರು ಇಲ್ದಂಗೆ ಆತು. ನಮ್ಮಪ್ಪ ಏನೋ ಸಿಟ್ಟು ಮಾಡ್ಕೊಂಡು ಮದ್ವೆ ಏನ್ ನಿಂತಾಯ್ತೋ ಅಥವಾ ಅವ್ರ ಮದ್ವೆ ಮಾಡ್ಕೊಂಬಕ್ ಒಪ್ಕೊಂಡ್ರು. ಅಯ್ಯೋ, ಅದರ್ಧ ಚಿಂತೆ ಆಗೈತೆ ನನ್ನಿಂದ ನನ್ನ ತಂಗಿ ಮದ್ವೆ ಎಲ್ಲಿ ನಿಂತೋಯ್ತು ಅಂತನ. ನಮ್ಮ ಅತ್ತೆ ಹೆಂಗೋ ಆದ್ರೂ ಚೆನ್ನಾಗಿದ್ದಿದ್ರೆ ಬರೋದು, ಆದ್ರೆ ಅದಕ್ಕೂ ಆ ಕಲ್ಲು ಹಾಕೋದ್ಲ ಆ ರಾಧಾ ಅಂಬಳು. ಅಯ್ಯೋ, ಏನಾದ್ರೂ ಮಾಡ್ಕೊ, ಯಾರನ್ನಾದ್ರೂ ಕೇಳಿ ಬಿಡಿಸ್ಕ, ನನಗೇನಾಗ್ಬೇಕಾಗೈತೆ, ನಾನು ಹೋಗ್ತೀನಪ್ಪ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.